Hello friends, welcome back to my YouTube channel. So ನನ್ನ ಚಾನಲ್ನಲ್ಲಿ ಬಿಗ್ ಬಾಸ್ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇದ್ದೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಸೊ ಈ ವಾರದಲ್ಲಿ ಆ ಜೋಡಿಗಳಾಗಿ ಮಾಡಿದ್ದಾರೆ, ಅಂದರೆ ಸ್ಪರ್ಧಿಗಳನ್ನು ಒಂದು ಹುಡುಗ ಒಂದು ಹುಡುಗಿ ಇಬ್ಬರನ್ನು ಕಪಲಾಗಿ ಮಾಡಿದ್ದಾರೆ. ಸೊ ಇಬ್ಬರು ಕೂಡ ಒಟ್ಟಿಗೆ ಆಡ್ತಾ ಬರ್ತಾ ಬರಬೇಕಾಗತ್ತೆ. ಇವಾಗ ಟ್ವಿಸ್ಟ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಹುಡುಗಿರ್ನೆಲ್ಲ ಕನ್ಸೆಷನ್ ರೂಮ್ಗೆ ಕರ್ಕೊಂಬಂದು ನಿಮ್ಮ ಜೋಡಿ ಬದಲಾಯಿಸ್ಕೋತೀರಾ ಅಂತ ಕೇಳ್ತಾರೆ. ಸೊ ಪ್ರತಿಯೊಬ್ಬರೂ ಈ ಕ್ವಶನ್ನ ಕೇಳಿದಾಗ ಎಲ್ಲರೂ ಕೂಡ ಇಲ್ಲ ಅಂತ ಹೇಳ್ತಾರೆ. ಬಟ್ ಚೈತ್ರ ಅವರು ಹೌದು ಅಂತ ಹೇಳ್ತಾರೆ. ಸೊ ಅವರ ಜಾಗಕ್ಕೆ ತ್ರಿವಿಕ್ರಮ್ ಅವ್ರನ್ನ ಬದಲಾಯಿಸ್ತೀವಿ ಅಂತ ಹೇಳಿದಾಗ ಬಿಗ್ ಬಾಸು ಓಕೆ ಅಂತ ಹೇಳ್ತಾರೆ. ಯಾಕಂದರೆ ಅವರು ದೈಹಿಕವಾಗಿ ಮಾನಸಿಕವಾಗಿ ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ, ಹಾಗಾಗಿ ಅಂತ ರೀಸನ್ ಕೊಡ್ತಾರೆ. ಸೊ ಇಲ್ಲಿ ಎಲ್ಲರೂ ಕೂಡ ಮೊದಲಿಂದನೂ ನಾವು ನಮ್ಮ ಜೋಡಿಗಳ ಜೊತೆ ಆಡ್ಕೊಂಡು ಬಂದಿದ್ದೀವಿ, ಇವಾಗ ಸಡನ್ನಾಗಿ ಅವ್ರನ್ನ ಬಿಟ್ಟರೆ ಸರಿ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಬಿಗ್ ಬಾಸ್ಗೆ ನೋ ಅಂತ ಹೇಳ್ತಾರೆ. ಬಟ್ ಚೈತ್ರ ಅವರು ಸೊ ಇವರು ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರನ್ನ ಓಕೆ ಅಂತ ಹೇಳ್ತಾರೆ. ಸೊ ಈ ವಿಷಯ ಮನೆಯವ್ರ ಮುಂದೆ ಎಲ್ಲ ಪ್ರಸ್ತಾಪ ಆದಾಗ ಶಿಶಿರ್ ಅವರು ತುಂಬಾ ಕೋಪ ಮಾಡ್ಕೋತಾರೆ. ಯಾಕಂತ ಹೇಳಿದ್ರೆ ನನ್ನ ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಅವ್ರು ಏನು ಮಾಡ್ತಾಯಿದ್ರು, ಸೊ ನಾವು ಮಾನಸಿಕವಾಗಿ ದೈಹಿಕವಾಗಿ ಸ್ಟ್ರಾಂಗ್ ಇಲ್ಲ ಅಂತಂದರೆ ಇಷ್ಟು ದಿನ ಬರ್ತಾಯಿದ್ವಾ, ಇಷ್ಟು ದಿನ ನಾವೇನು ಕಡಲೆಪುರಿ ತಿಂತಾಯಿದ್ವಾ ಇಲ್ಲಿ ಅಂತ ಚೈತ್ರ ಚೈತ್ರ ಅವ್ರ ಮೇಲೆ ತುಂಬ ಗರಂ ಆಗ್ತಾರೆ. ಸೊ ಇಲ್ಲಿ ಬಿಗ್ ಬಾಸ್ ಏನಂತ ಹೇಳಿದ್ರೆ, ಈ ಆಟದಲ್ಲಿ ಯಾರು ಅಂದರೆ ಯಾರನ್ನ ಹೊರಗಿಸ್ತಾರೆ ಅವರು ಕ್ಯಾಪ್ಟನ್ಸಿ ಆಟಕ್ಕೆ ಆಡೋದು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಸೊ ಈ ವಿಷಯ ಚೈತ್ರ ಅವ್ರಿಗೆ ಗೊತ್ತಿರೋದಿಲ್ಲ. ಜಸ್ಟ್ ಏನಂತ ಹೇಳಿದರೆ ಅವ್ರ ಬದಲು ಯಾರು ಆಟ ಆಡಬೇಕು ಅನ್ನೋದು ಅಂತ ಅಂದ್ಕೊಂಡಿರ್ತಾರೆ, ಈ ರೀತಿ ಅಂದ್ಕೊಂಡಿರ್ತಾರೆ. ಬಟ್ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಡ್ತಾರೆ ಅಂತ ಚೈತ್ರ ಅವ್ರಿಗೆ ಗೊತ್ತಿರಲಿಲ್ಲ ಅಂತ ಚೈತ್ರ ಅವರು ವಾದ ಮಾಡ್ತಾಯಿದ್ದಾರೆ. ಸೊ ಮನೆಯವರೆಲ್ಲರೂ ಕೂಡ ಚೈತ್ರ ಅವ್ರಿಗೆ ಬೈತಾ ಇದ್ದಾರೆ. ಸೊ ನಿಮಗೆಲ್ಲ ಗೊತ್ತು, ಇದು ಗೊತ್ತಾಗಿಲ್ವಾ, ಅವರ ಆಟಕ್ಕೆ ನೀವು ಅಡ್ಡಿ ಆಗಿದ್ದೀರಾ, ನೀವು ಈ ಥರ ಮಾಡಬಾರ್ದಿತ್ತು ಅಂತ ಕೂಡ ಚೈತ್ರ ಅವ್ರ ಮೇಲೆ ಎಲ್ಲರೂ ಗರಂ ಆಗ್ತಾರೆ. ಶಿಶಿರ್ ಅವರು ಅಷ್ಟೇ, ಎಷ್ಟೆಲ್ಲ ಮಾತಾಡ್ತೀರಾ, ಆ ಒಂದು ವರ್ಡು ಮುರಿದು ಅಂದರೆ ನಿಮ್ಮ ಜೋಡಿನ ಮುರಿದು ಅನ್ನೋ ವರ್ಡು ನಿಮಗೆ ಅರ್ಥ ಆಗಲಿಲ್ವಾ ಅಂತ ಚೈತ್ರ ಅವ್ರ ಮೇಲೆ ಫುಲ್ ಗರಂ ಆಗ್ತಾರೆ. ಚೈತ್ರ ಅವರು ದೇವರಾಣೆ ನನಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದು ಅಂದರೆ ಯಾರನ್ನ ಬಿಡ್ತೀರಾ ಅಂತ ಹೇಳಿದ್ದು, ನಿಮ್ಮ ಜೋಡಿನ ಬಿಡ್ತೀರಾ ಅಂತ ಹೇಳಿದ್ದು, ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಡ್ತೀವಿ ಅಂತ ಹೇಳಿಲ್ಲ, ನಂಗೆ ಆ ಥರ ಗೊತ್ತಿದ್ದರೆ ನಾನು ಈ ರೀತಿ ಮಾಡ್ತಿರ್ಲಿಲ್ಲ ಅಂತ ಚೈತ್ರರು ಕೂಡ ಹೇಳ್ತಾರೆ, ಕಣ್ಣೀರು ಕೂಡ ಹಾಕ್ತಾರೆ. ಬಟ್ ಶಿಶಿರ್ ಅವರು ಡ್ರಾಮಾ ಮಾಡ್ತಾರೆ, ಇವರು ನಾವು ಇಷ್ಟು ವರ್ಷ ಆ್ಯಕ್ಟ್ ಮಾಡಿದ್ದಲ್ಲ, ಇವರು ದೊಡ್ಡ ಆ್ಯಕ್ಟರ್ ಅಂತ ಕೂಡ ಕೆಲವೊಂದು ಮಾತುಗಳು ಬರುತ್ತೆ. ಸೊ ನನ್ನ ಪ್ರಕಾರ ಚೈತ್ರ ಅವ್ರಿಗೆ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಡ್ತಾರೆ ಶಿಶಿರ್ ಅವ್ರನ್ನ ಅಂತ ಚೈತ್ರ ಅವ್ರಿಗೆ ಗೊತ್ತಿಲ್ಲ ಅಂತ ಅನಿಸುತ್ತೆ. ಸೊ ಗೊತ್ತಿಲ್ಲದೆ ಆಗಿರೋಂತಹ ತಪ್ಪು. ಬಟ್ ಇಲ್ಲಿ ಏನಂದರೆ ಐಶ್ವರ್ಯ ಅವರು ತುಂಬಾ ರೇಗಾಡ್ತಾರೆ ಚೈತ್ರ ಅವ್ರ ಮೇಲೆ. ಸೊ ಶಿಶಿರ್ ಅವ್ರು ನನ್ನ ಗೇಮ್ ಆಡೋದಿಲ್ಲ ಅಂತ ಕೂಡ ಸೈಡ್ಗೆ ಹೋಗ್ತಾರೆ. ಅಂದರೆ ಜೋಡಿಗಳಿಗೆ ಬೆಲ್ಟ್ ಹಾಕಿರ್ತಾರೆ. ಸೊ ಆ ಬೆಲ್ಟ್ನ ಬಿಚ್ಚಾಕ್ಬಿಟ್ಟು ಹೋಗ್ತಾರೆ. ಆವಾಗ ಐಶ್ವರ್ಯ ಅವರು, ಇಲ್ಲ ನಿಮಗೋಸ್ಕರ ನೀವು ಆಡಬೇಕು, ನನಗೋಸ್ಕರ ಆಡಿ, ನೀವು ಆಟ ಆಡಲೇಬೇಕು, ಸೊ ಆಗಿದ್ದಾಯಿತು, ಇವಾಗ ನೀವು ನಿಮ್ಮ ಪಾಡು ನೀವು ಗೇಮ್ ಆಡಿ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಎಲ್ಲರೂ ಕೂಡ ಮನೆ ಇರೋರೆಲ್ಲರೂ ಕೂಡ ಶಿಶಿರ್ ಅವ್ರಿಗೆ ಸಮಾಧಾನ ಮಾಡ್ತಾರೆ. ಬಟ್ ಇಲ್ಲಿ ಎಲ್ಲರೂ ಕೂಡ ಚೈತ್ರ ಅವ್ರ ಮೇಲೆ ಬ್ಲೇಮ್ ಮಾಡ್ತಾಯಿದ್ದಾರೆ. ಏನಂತ ಹೇಳಿದ್ರೆ ಅವ್ರಿಗೆ ಗೊತ್ತಿದ್ದು ಕೂಡ ನಾಟಕ ಮಾಡ್ತಾಯಿದ್ದಾರೆ ಅಂತ. ಸೊ ಇದು ಅವ್ರಿಗೆ ಗೊತ್ತಿರಬೇಕು ಏನು ಮಾಡಿದ್ದಾರೆ ಅಂತ. ಯಾಕಂತಂದರೆ ಅವರು ತಿಳ್ಕೊಂಡಿದ್ದ ರೀತಿ ಬೇರೆ ಇತ್ತು, ಅಥವಾ ಬಿಗ್ ಬಾಸ್ ಹೇಳಿದ ರೀತಿ ಬೇರೆ ಇತ್ತು, ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಚೈತ್ರ ಅವರು ಮನೆಯವ್ರ ಕಣ್ಣಲ್ಲೆಲ್ಲ ಕೂಡ ತಪ್ಪಾಗಿ ಕಾಣಿಸ್ತಾ ಇದ್ದಾರೆ. ಶಿಶಿರ್ ಅವ್ರಿಗಂತೂ ಅವ್ರ ಮುಖ ನೋಡೋಕ್ಕೂ ಇಷ್ಟ ಇಲ್ವಂತೆ, ಅವ್ರ ಜೊತೆ ಮಾತಾಡೋಕ್ಕೂ ಇಷ್ಟ ಇಲ್ವಂತೆ. ಸೊ ಅವ್ರ ಪಾಡವ್ರಿಗೆ ಅವ್ರಿಗೇನು ಟಾಸ್ಕ್ ಬರುತ್ತೆ ಅದನ್ನು ಆಟ ಆಡ್ತಾರಂತೆ. ಸೊ ನನಗೆ ನಿಮ್ಮ ಮುಖನೂ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಚೈತ್ರ ಅವ್ರ ಮುಖನೂ ನೋಡ್ತಾ ಇಲ್ಲ. ಸೊ ಅವ್ರು ತುಂಬಾ ಸಾರಿ ಕೇಳ್ತಾ ಇದ್ದಾರೆ, ಕ್ಷಮಿಸಿ, ಸಾರಿ ಸಾರಿ ಅಣ್ಣ ಸಾರಿ ಅಂತಂದ್ರೂ ಕೂಡ ಶಿಶಿರ್ ಅವರು ಅವ್ರ ಮುಖ ನೋಡೋದಕ್ಕೂ ಇಷ್ಟಪಡ್ತಾ ಇಲ್ಲ. ಸೊ ಕಿಚನಲ್ಲೂ ಅಷ್ಟೇ ಕೂಡ ಚೈತ್ರ ಅವರು ಶಿಶಿರ್ ಅವ್ರ ಜೊತೆ ಮಾತಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಬಟ್ ಸಾರಿ ಸಾರಿ ಅಂತ ಕೇಳಿದ್ರೂ ಕೂಡ ಅವ್ರ ಮುಖನೂ ನೋಡೋದಿಲ್ಲ ಅವರು. ಸೊ ನನ್ನ ಮುಖ ನೋಡಿ ಮಾತಾಡಿ ಅಂದರೆ ಇಲ್ಲ ಹೇಳಿ ಹೇಳಿ ಅಂತ ತುಂಬ ಅವಾಯ್ಡ್ ಮಾಡ್ತಾ ಇರ್ತಾರೆ. ಯಾಕಂದರೆ ಕ್ಯಾಪ್ಟನ್ಸ್ ಕ್ಯಾಪ್ಟನ್ ಆಗೋದಕ್ಕೆ ಇಷ್ಟೊಂದು ಕಷ್ಟಪಡ್ತಾ ಇರ್ತಾರೆ ಟಾಸ್ಕ್ ಎಲ್ಲ ಆಡಿ. ಬಟ್ ಅದರಿಂದನೇ ಇವ್ರು ಸುಮ್ಮ ಸುಮ್ಮನೆ ಹೊರಗಡೆ ಇಟ್ಟರು ಅಂತಂದರೆ ಯಾರಿಗೆ ಆದ್ರೂ ಬೇಜಾರಾಗುತ್ತೆ. ಬಟ್ ಚೈತ್ರ ಅವ್ರು ಬೇಕು ಅಂತ ಮಾಡಿಲ್ಲ ಅಂತ ನನಗನ್ಸುತ್ತೆ. ಸೊ ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚಿನ ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡೋರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಮೊದಲು ವಿಡಿಯೋನ ನೋಡ್ಬೋದು. Thank you.